ಈ ಥರ ನೋಡ್ತೀರಾ ಅಂದ್ರೆ ಇಲ್ಲಿ ನಿಮಗೆ daily wear, party wear, work saree, print saree, pure party wear. And ಇವತ್ತು ವಿಡಿಯೋಲಿ ನಾನು ಫ್ಯಾನ್ಸಿ ಕಲೆಕ್ಷನ್ ತೋರಿಸ್ತೀನಿ. ಒರಿಜಿನಲ್ ಜಾರ್ಖಂಡ್ ವರ್ಕಲ್ಲಿ ಈ ಥರ ನಿಮಗೆ ಕಟ್ ವರ್ಕ್ ಬಾರ್ಡರಲ್ಲಿ ಫಿನಿಶಿಂಗ್ ಬರುತ್ತೆ. ಆ್ಯಂಡ್ ಸಾರೀಸ್ ವೆರೈಟಿ ನೋಡ್ತೀರಾ ಅಂದರೆ ಟೋಟಲ್ ನಿಮಗೆ ಜಾರ್ಖಂಡ್ ವರ್ಕ್ ಐತೆ. ಕಟ್ ವರ್ಕ್ ಬಾರ್ಡರ್ ಕೊಟ್ಟರೆ ಕಮ್ಮಿಯಲ್ಲಿ ಕಮ್ಮಿಯಲ್ಲಿ ಇಪ್ಪತ್ತೈದು ಸಾವಿರ ರೇಂಜಲ್ಲಿ ನೀವು ಹೊಸ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡ್ಬೋದು. ಅದು ಫುಲ್ ಸಪೋರ್ಟ್ ನಾವೇ ಕೊಡ್ತೀವಿ. Total manufacturing rate and factory rate ಎಲ್ಲ ಪಕ್ಕಿಗೆ ನಮ್ಮದು ಫ್ಯಾಕ್ಟ್ರಿ ಐತೆ. ಎಲ್ಲರಿಗೂ ನಮಸ್ಕಾರ, welcome back to Aruna ಟೆಕ್ಸ್ಟೈಲ್ಗೆ ನೀವು ಎಲ್ಲರಿಗೆ ಸ್ವಾಗತ ಕೇಸ್ಕೊಂತೀನಿ. ಈ ವಿಡಿಯೋಲಿ ನಾನು ಶೋ ಮಾಡ್ತೀನಿ ನಿಮಗೆ ಹ್ಯಾಂಡ್ ಫ್ಯಾನ್ಸಿ ಕಲೆಕ್ಷನ್. ಇವಾಗ ಫೆಸ್ಟಿವಲ್ ಬರ್ತೀವ, ಉಗಾದಿ ಬರ್ತೀವ, ಸಂಕ್ರಾಂತಿ ಐತೆ, ಕಲರ್ಸ್ ಆಗಿದೆ, ನಮ್ಮ ತಲೆ ಸೀಸನ್ ಐತೆ, ಕಂಟಿನ್ಯೂ ಇರ್ತದ. ಒನ್ ಇಯರಲ್ಲಿ ನ್ಯೂ ಡಿಸೈನ್ಸ್ ಎಲ್ಲ ನಮಗೆ ಈ twenty two thousand twenty ಸಿಕ್ಸಲ್ಲಿ ನಾನು ವೆರೈಟಿ ತಗೊಂಡು ಬಂದು ನಿಮ್ಮ ಸರಿಗೆ. ಅದಕ್ಕೆ ನಮ್ಮ ಮಿಂಚಲ್ಲಿ ನೋಡ್ತೀರಾ ಅಂದರೆ ಇದು ನಮ್ಮದು ಕೌಂಟರ್ ಸಿಸ್ಟಮ್ ಐತೆ. ಇಲ್ಲಿ ಓನ್ಲಿ ನಿಮಗೆ ಸ್ಯಾಂಪಲ್ ಓನ್ಲಿ ತೋರಿಸ್ತಾರೆ. ಯಾರು ಕಸ್ಟಮರ್ ಇಲ್ಲಿಂದ ಬರ್ತಾರೆ ಒಂದು ಓನ್ಲಿ ನಿಮಗೆ ಸ್ಯಾಂಪಲ್ ಕೌಂಟರ್ ತೋರಿಸ್ತೀನಿ. ಈ ಥರ ನೋಡ್ತೀರಾ ಅಂದ್ರೆ ಇಲ್ಲಿ ನಿಮಗೆ daily wear, party wear, work saree, print print saree total available ಐತೆ. ಇವೆಲ್ಲ ನೋಡ್ತೀರಾ ಅಂದ್ರೆ ನಿಮಗೆ ಬಾಕ್ಸ್ ಐಟಮಲ್ಲಿ, ಕೆಟ್ಲಾಗ್ ಐಟಮಲ್ಲಿ ಟೋಟಲ್ ಅವೈಲೇಬಲ್ ಐತೆ. ಈ ಥರ ನಿಮಗೆ fancy fancy designer pieces, boutique pieces ಬೇಕಾದ್ರೆ ಈ ಥರ ನಿಮಗೆ ಟಿಶ್ಯೂ ಫ್ಯಾಬ್ರಿಕಲ್ಲಿ ಈ ಥರ ನೋಡಿ, ಪ್ಯೂರ್ ಪಾರ್ಟಿ ವೇರ್. ಆ್ಯಂಡ್ ಇವತ್ತು ವಿಡಿಯೋಲಿ ನಾನು ಫ್ಯಾನ್ಸಿ ಕಲೆಕ್ಷನ್ ತೋರಿಸ್ತೀನಿ. ಇದಕ್ಕೆ ಮುಂಚೆಲಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಿಮಗೆ ಬೆಸ್ಟ್ ಇರ್ತದೆ. ಯಾಕಂದರೆ ಬಿಸ್ನೆಸ್ ಯಾರು ಮಾಡ್ತಾರೋ ಅವ್ರಿಗೆ ಕ್ಲಿಯರ್ ಬಿಸ್ನೆಸ್ ಹ್ಯಾಂಡು ಈ ಥರ ನಿಮಗೆ. ಆ್ಯಂಡು ಲೇಡೀಸ್ ವೇರ್ ನಾವು ಮಾತಾಡ್ತೀನಿ ನಿಮಗೆ ಇಲ್ಲಿ direct saree, kurti, dress material, fabric ಈ ಥರ ನಿಮಗೆ ಟೋಟಲ್ ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲಿ India the biggest wholesale manufacturing Aruna Textile factory outlet, Surat, Gujarat. And ಇವತ್ತು ನಾನು ವಿಡಿಯೋನ ನಿಮ್ಗೆ ಶೋ ಮಾಡ್ತೀನಿ. ಈ ಥರ ನಿಮಗೆ ಫ್ಯಾನ್ಸಿ ಡಿಸೈನ್ಸು ಸ್ಯಾರೀಸ್ ಕೆಟ್ಲಾಗಲ್ಲಿ ಈ ಥರ ನೋಡ್ತೀರಾ ಅಂದರೆ ಪ್ಯೂರ್ ಒರಿಜಿನಲ್ ಜಾರ್ಖಂಡ್ ವರ್ಕಲ್ಲಿ ಈ ಥರ ನಿಮಗೆ ಕಟ್ ವರ್ಕ್ ಬಾರ್ಡರಲ್ಲಿ ಫಿನಿಶಿಂಗ್ ಬರುತ್ತೆ. ಆ್ಯಂಡ್ ಸ್ಯಾರೀಸ್ ವೆರೈಟಿ ನೋಡ್ತೀರಾ ಅಂದರೆ ಟೋಟಲ್ ನಿಮಗೆ ಜಾರ್ಖಂಡ್ ವರ್ಕ್ ಐತೆ. ಕಟ್ ವರ್ಕ್ ಬಾರ್ಡರ್ ಕೊಟ್ಟರೆ ಒಳಗೆಲ್ಲಿ ನೋಡ್ತೀರಾ ಅಂದರೆ ಈ ಥರ ನಿಮಗೆ ಬ್ಲೌಸಲ್ಲಿ ಬಿಟ್ಟು ಟೋಟಲ್ ನಿಮಗೆ ವರ್ಕ್ ಅನ್ನೋದು ಪ್ರೊವೈಡ್ ಐತೆ. ಈ ಥರ ನೋಡಿ, ಟೋಟಲ್ ಫ್ಯಾನ್ಸಿ ಫ್ಯಾನ್ಸಿ ಬ್ಲೌಸಲ್ಲಿ ಸ್ಲೀವಲ್ಲಿ ವರ್ಕ್ ಐತೆ. ಈ ಥರ ನಿಮಗೆ ಫ್ಯಾನ್ಸಿ ಡಿಸೈನ್ ನಮ್ಮ ತಲೆ ಓನ್ಲಿ ನೂರ ಮುಪ್ಪತ್ತು ಮುಪ್ಪತ್ತು ರೂಪಾಯಲ್ಲಿ ಸ್ಟಾರ್ಟಿಂಗ್ ಆಗ್ತದೆ ಫ್ರೆಂಡ್ಸ್. ಅದು ಕೂಡ ನಿಮಗೆ ಟೋಟಲ್ ಫ್ಯಾಕ್ಟ್ರಿ ರೇಟಲ್ಲಿ ಕಲೆಕ್ಷನ್ ಸಿಗ್ತಿದೆ. ಫ್ಯಾನ್ಸಿ ಕಲೆಕ್ಷನ್ ನೋಡ್ಬೋದಾದ ಈ ಥರ ನಿಮಗೆ ಈ ಥರ ಅಂಡ್ ಟೋಟಲ್ ನಿಮಗೆ ಪಾರ್ಟಿ ವೇರ್ ಐಟಮ್ ಇಲ್ಲಿ ಟೋಟಲ್ ನಿಮಗೆ ಜರ್ಕನ್ ವರ್ಕಲ್ಲಿ ಕ್ಲಿಯರ್ ಬರ್ಬೋದು. ಎಲ್ಲಾರ್ದು ನಿಮಗೆ dark colour, light colour, dusty colour, total colour ಅನ್ನೋದು ಅವೈಲೇಬಲ್ ಐತೆ. ಫೋರ್ ಫೋರ್ ಅನ್ನೋ ಇದ್ದಂಗೆ ನಿಮಗೆ ಸೆಟ್ ವೈಸ್ ಬರ್ತದ. ಕಲರ್ ಆಪ್ಷನ್ ಅನ್ನು ಡಿಫ್ರೆಂಟ್ ಬರುತ್ತೆ. ಹೌದು ಫ್ರೆಂಡ್ಸ್, ಇಲ್ಲಿ ಡೈರೆಕ್ಟ್ ನಿಮಗೆ ಏನಂದ್ರೆ ಡೈರೆಕ್ಟ್ ಇಲ್ಲಿ ನಿಮಗೆ ಸಿ ಒ ಡಿ ಆಪ್ಷನ್ ಐತೆ. ತರ್ಟಿ ಪರ್ಸೆಂಟ್ ಟೋಕನ್ ಪೇಮೆಂಟ್ ಮಾಡ್ಬೋದು, ಇನ್ನು ಸೆವೆಂಟಿ ಪರ್ಸೆಂಟ್ ನಿಮ್ದಲ್ಲಿ ಬರ್ತದೆ, ಅವಾಗೆ ಮಾಡ್ಬೋದು, ನೋ ಟೆನ್ಷನ್. ಆ್ಯಂಡ್ ಇನ್ನೊಂದು ಏನಂದ್ರೆ ನಿಮಗೆ ಹೊಸ ಬಿಸ್ನೆಸ್ ನೀವು ಸ್ಟಾರ್ಟಪ್ ಮಾಡ್ತೀನಿ ಅಂದರೆ ಮಿನಿಮಮ್ ಆರ್ಡರ್ ಕಮ್ಮಿಯಲ್ಲಿ ಕಮ್ಮಿಯಲ್ಲಿ ಇಪ್ಪತ್ತೈದು ಸಾವಿರ ರೇಂಜಲ್ಲಿ ನೀವು ಹೊಸ ಬಿಸ್ನೆಸ್ ಸ್ಟಾರ್ಟಪ್ ಮಾಡ್ಬೋದು. ಅದು ಫುಲ್ಲು ಸಪೋರ್ಟ್ ನಾವೇ ಕೊಡ್ತೀವಿ. ಈ ಥರ ನಿಮಗೆ ಡಾರ್ಕ್ ಐಟಮ್ ಇಲ್ಲಿ ನೋಡ್ತೀರಾ ಅಂದರೆ ಫ್ಯಾನ್ಸಿ ಡಿಸೈನಲ್ಲಿ ಈ ಥರ ನೋಡಿ ಕಲೆಕ್ಷನ್ ನೋಡ್ತೀರಾ ಅಂದರೆ ಈ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ನಂಬರು ಡೈರೆಕ್ಟು ಕರ್ನಾಟಕ ಅವ್ರದ್ದೇ ನಂಬರು, ಡೈರೆಕ್ಟು ನಾನೇ ಮಾತಾಡ್ತೀನಿ ನಿಮ್ಮ ಸರ್ಗೆ. ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಬಿ ಆಗುತ್ತೆ. ಫ್ಯಾನ್ಸಿ ಡಿಸೈನ್ಸ್ ನೋಡ್ತೀರಾ ಅಂದರೆ ಈ ಥರ ನಿಮಗೆ ಟೋಟಲ್ ಇವಾಗ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ಈ ಥರ ಯೂನಿಕ್ ಯೂನಿಕ್ ಡಿಸೈನ್ಸು ಬಂದು ನಮ್ಮ ತಲೆ ಹ್ಯಾಂಡ್ ಒನ್ ವೀಕಲ್ಲಿ ಇಲ್ಲಿ ನಿಮಗೆ ನ್ಯೂ ಡಿಸೈನ್ಸ್ ಹೊಸ ಕಲೆಕ್ಷನ್ ಮಾಡ್ತೀವಿ. ಮಾರ್ಕೆಟಲ್ಲಿ ಯಾವುದು ಎಷ್ಟು ಡಿಮಾಂಡ್ ಐತೋ ಆ ಥರ ಕಲೆಕ್ಷನ್ ತಗೊಂಡು ಬಂದು ವೆರೈಟಿ ಫ್ರೆಂಡ್ಸ್. ಇಲ್ಲಿ ಅರುಣಾ ಟೆಕ್ಸ್ಟೈಲ್ ಇಲ್ಲಿ ಡೈರೆಕ್ಟ್ ನಿಮಗೆ total manufacturing rate and factory rate ಎಲ್ಲ ಪಕ್ಕಿಗೆ ನಮ್ಮದು ಫ್ಯಾಕ್ಟ್ರಿ ಐತೆ. ಇದು ಓನ್ಲಿ ಸ್ಯಾಂಪಲ್ ಕೌಂಟರ್ ಐತೆ. ಇಲ್ಲಿ ನೋಡ್ತೀನಿ ಅಂದ್ರೆ ಈ ಥರ ನಿಮಗೆ ಬಾಕ್ಸ್ ಐಟಮಲ್ಲಿ ಕ್ಯಾಟ್ಲಾಗ್ ಐಟಮ್ ಬೇಕಾದರೆ ಅದು ಬಿ ಅವೈಲೇಬಲ್ ಐತೆ. ಇದಕ್ಕೆ ನಿಮಗೆ ಕ್ಯಾಟ್ಲಾಗಲ್ಲಿ ಏಯ್ಟ್ ಪೀಸ್, ಸಿಕ್ಸ್ ಪೀಸ್, ಇಲ್ಲಕ್ಕೆ ಟ್ವೆಲ್ ಪೀಸ್ ಟೋಟಲ್ ಈ ಥರ ನಿಮಗೆ ಬಂಚು ಬೈ ಬರ್ತದೆ. ಯಾವ ಪ್ರಾಡಕ್ಟ್ ತಗೊಂಡ್ರೆ ಇಲ್ಲಿ ನೀವು ಸೆಟ್ ವೈಸ್ ಕಲೆಕ್ಷನ್ ಬಗ್ಗೆ ಎಲ್ಲಾರು ಕೇಸ್ಕೊಂತಾರ ಸರ್ ಸಿಂಗಲ್ ಪೀಸ್ ಅವೈಲೇಬಲ್ ಐತೆ. ನೋ ಫ್ರೆಂಡ್, ನಮ್ಮ ತಲೆ ಸಿಂಗಲ್ ಪೀಸ್ ಅದೇ ಕೊಡ್ತಿಲ್ಲ. ಯಾವ ಪ್ರಾಡಕ್ಟ್ ಇದ್ದಾಗ ನಾವು ಸೆಟ್ ವೈಸ್ ತಗೊಳ್ಬೇಕು. ಈ ಥರ ಯೂನಿಕ್ ಡಿಸೈನ್ಸ್ ನೋಡಿದಿರ ಅಂದರೆ ಯೂನಿಕ್ ಡಿಸೈನ್ಸ್ ನೋಡಿ. ನೀವು ಕೂಡ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಿ, ಫಸ್ಟ್ ಕಮ್ಮಿಯಲ್ಲಿ ನಿಮಗೆ ಈ ಥರ ನಿಮಗೆ ಕಮ್ಮಿ ಮಾರ್ಜಿನಲ್ಲಿ ಇಟ್ಕೊಬೇಕು. ಯಾಕಂದರೆ ನಿಮ್ಮದು ಸೇಲ್ ಅನ್ನೋದು ಗ್ರೋತ್ ಬರ್ತದೆ, ಅದಕ್ಕೆ ನಿಮ್ಗೆ ಕಸ್ಟಮರ್ ಐದನ್ನು ರಿಪೀಟ್ ಕಸ್ಟಮರ್ ಬರ್ತದೆ, ಅದು ಫುಲ್ ಗ್ಯಾರಂಟಿ ನಾನು ಹೇಳ್ತೀನಿ. ಇನ್ನೊಂದ್ರೆ ಈ ಥರ ಇನ್ನೂ ನ್ಯೂ ಡಿಸೈನ್ಸ್ ತಗೊಂಡು ಬರ್ತಾ ಇದ್ದೀನಿ. ಇನ್ನೂ ನ್ಯೂ ಡೀಟೇಲ್ ಬೇಕಾದರೆ ಈ ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಜೈ ಕರ್ನಾಟಕ, ಎಲ್ಲರಿಗೆ ನಮಸ್ಕಾರ.